ಭಾರತದ ಪ್ರಜೆಗಳಾದ ಪ್ರತಿಯೊಬ್ಬರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಒಂದು ಶುಭ ಸಮಾರಂಭದ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ, ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಗಣರಾಜ್ಯೋತ್ಸವ ದಿನದ ಕುರಿತು ಭಾಷಣ ಮಾಡುತ್ತಿದ್ದೇನೆ. ಇವತ್ತಿನ ದಿನ ಭಾರತೀಯರು ಭಾರತೀಯರಿಗಾಗಿ ನಾವುಗಳೇ ರಚಿಸಿರುವಂತಹ ಸಂವಿಧಾನವನ್ನು ರಚಿಸಿಕೊಂಡಂಥ ಒಂದು ಶುಭ ದಿನ. 1950 ಜಾನ್ವರಿ 26ರಂದು ನಮ್ಮ ಸಂವಿಧಾನವನ್ನು ಜಾರಿಗೊಳಿಸಲಾಯಿತು. ಆ ಶುಭ ದಿನದ ಪ್ರಯುಕ್ತವಾಗಿ ನಾವು ಪ್ರತಿ ವರ್ಷ ಗಣರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಹಾಗೆಯೇ ನಮ್ಮ ಶಾಲೆಯಲ್ಲೂ ಇಷ್ಟೊಂದು ಖುಷಿ ಸಂತಸದಿಂದ ಆಚರಿಸುತ್ತಿರುವುದು ನಮಗೆ ಒಂದು ರೀತಿ ಹೆಮ್ಮೆ ಎನ್ನಿಸುತ್ತಿದೆ. ಗಣರಾಜ್ಯೋತ್ಸವ ನಮ್ಮ ಮೂಲಭೂತ ಮೌಲ್ಯ ಮತ್ತು ತತ್ವಗಳನ್ನು ನೆನಪಿಸಿಕೊಳ್ಳುವ ಸಂದರ್ಭವಾಗಿದೆ. ಅವುಗಳಲ್ಲಿ ಯಾವುದಾದರೊಂದನ್ನು ನಾವು ಆಲೋಚಿಸಿದಾಗ ಉಳಿದವುಗಳಿಗೆ ನಾವು ಸ್ವಾಭಾವಿಕವಾಗಿ ಮಾರ್ಗದರ್ಶನ ನೀಡುತ್ತೇವೆ. ಪ್ರಜಾಪ್ರಭುತ್ವವು ಸಂಸ್ಕೃತಿ, ನಂಬಿಕೆ ಮತ್ತು ಆಚರಣೆಗಳ ವೈವಿಧ್ಯತೆಯನ್ನು ಸೂಚಿಸುತ್ತದೆ. ವೈವಿಧ್ಯತೆಯನ್ನು ಆಚರಿಸೋದು ಸಮಾನತೆಯನ್ನು ಸೂಚಿಸಿದಂತೆ. ಇದು ನ್ಯಾಯದಿಂದ ಎತ್ತಿ ಹಿಡಿಯಲ್ಪಟ್ಟಿದೆ. ಸ್ವಾತಂತ್ರ್ಯವೇ ಎಲ್ಲವನ್ನು ಸಾಧಿಸುತ್ತದೆ. ಈ ಮೌಲ್ಯಗಳು ಮತ್ತು ತತ್ವಗಳ ಸಂಪೂರ್ಣತೆಯೇ ನಮ್ಮನ್ನು ಭಾರತೀಯರನ್ನಾಗಿಸುತ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿವೇಕದಿಂದ ಮಾರ್ಗದರ್ಶಿಸಲ್ಪಟ್ಟ ಸಂವಿಧಾನದ ಆತ್ಮ ಈ ಮೂಲಭೂತ ಮೌಲ್ಯ, ಈ ತತ್ವಗಳನ್ನು ತುಂಬಿದೆ. ಈ ಎಲ್ಲ ರೀತಿಯ ತಾರತಮ್ಯವನ್ನು ಕೊನೆಗೊಳಿಸಲು ಸಾಮಾಜಿಕ ನ್ಯಾಯದ ಹಾದಿಯಲ್ಲಿ ನಮ್ಮನ್ನು ನಿರಂತರವಾಗಿ ಈ ಸಂವಿಧಾನ ಮುನ್ನಡೆಸುತ್ತಿದೆ. ಸಾಮಾಜಿಕ ನ್ಯಾಯದ ದಣಿದವರಿಂದ ಸಾಧಕರಾದ ಶ್ರೀ ಕರ್ಪೂರಿದಾಸ್ ಠಾಕೂರ್ ಅವರ ಜನ್ಮದಿನೋತ್ಸವ ಆಚರಣೆ ಸಮಾಪ್ತಿಗೊಂಡಿದೆ. ಇಲ್ಲಿ ಉಲ್ಲೇಖಿಸಿರುತ್ತೇವೆ, ಕರ್ಪೂರಿದಾಸ್ ಅವರು ಹಿಂದುಳಿದ ವರ್ಗಗಳ ಶ್ರೇಯೋಭಿವೃದ್ಧಿಗೆ ತಮ್ಮ ಜೀವನವನ್ನು ಮುಡಿಪಾಗಿಟ್ಟ ಶ್ರೇಷ್ಠ ವಕೀಲರಲ್ಲಿ ಒಬ್ಬರು. ಅವರ ಜೀವನವೇ ಸಂದೇಶವಾಗಿತ್ತು. ತಮ್ಮ ಕೊಡುಗೆಗಳ ಮೂಲಕ ಸಾರ್ವಜನಿಕ ಜೀವನವನ್ನು ಶ್ರೀಮಂತಗೊಳಿಸಿದ್ದಾರೆ. ಅವರಿಗೂ ಕೂಡ ಗೌರವ ಸಲ್ಲಿಸುತ್ತೇವೆ. ಏಕೆಂದರೆ ಅವರು ಕೂಡ ಸಂವಿಧಾನದ ತಜ್ಞರಲ್ಲಿ ಓರ್ವರಾಗಿದ್ದರು ಎಂದು ಹೇಳ ಬಯಸುತ್ತಿದ್ದೇನೆ. ಭಾರತದ ಗಣರಾಜ್ಯ ನೀತಿ 1.4 ಬಿಲಿಯನ್ಗಿಂತಲೂ ಹೆಚ್ಚು ಜನರ ಒಂದು ಕುಟುಂಬವಾಗಿ ಬದುಕಲು ಒಟ್ಟುಗೂಡಿಸಿದೆ. ವಿಶ್ವದ ಈ ದೊಡ್ಡ ಕುಟುಂಬಕ್ಕೆ ಸಹಬಾಳ್ವೆ ಭೌಗೋಳಿಕತೆ ಹೆದರಿಕೆಯಲ್ಲ, ಆದರೆ ಸಂತೋಷದ ಮೂಲವಾಗಿದೆ. ಇದು ನಮ್ಮ ಗಣರಾಜ್ಯೋತ್ಸವ ಆಚರಣೆ ಅಭಿವ್ಯಕ್ತಿಯನ್ನು ತೋರ್ಪಡಿಸುತ್ತದೆ. ಭಾರತ ಸಂವಿಧಾನ ಜಾರಿಯಾದ ನಂತರ ಭಾರತದ ಎಲ್ಲ ಪ್ರಜೆಗಳು ಒಂದು, ನಾವೆಲ್ಲರೂ ಒಗ್ಗಟ್ಟಿನಿಂದಿರಬೇಕು ಮತ್ತು ನಮ್ಮೆಲ್ಲರಿಗೂ ಸಮಾನ ಕಾನೂನುಗಳಿರುತ್ತವೆ ಎನ್ನುವುದನ್ನು ತೋರಿಸಿಕೊಟ್ಟಿದೆ ಮತ್ತು ಸಮಾನತೆಯನ್ನು ಹೇಳಲಾಗಿದೆ ಮತ್ತು ಎಲ್ಲರೂ ಒಂದೇ ಎನ್ನುವ ಭಾವ. ಈ ರೀತಿಯಾಗಿ ಮೂಲಭೂತ ಹಕ್ಕು, ಕರ್ತವ್ಯ ಮತ್ತು ಎಲ್ಲ ರೀತಿಯಾದ ಸಾಂವಿಧಾನಿಕ ಹಕ್ಕುಗಳು ಪ್ರತಿಯೊಬ್ಬರಿಗೆ ಕೊಡಮಾಡಿರುವುದು ನಮ್ಮ ಸಂವಿಧಾನದ ವಿಶೇಷ ಅಂಶವಾಗಿದೆ.